ಸೊ ಇದೆಲ್ಲ ನಿಮಗೆ ಲೆಟೈಸ್ ಅಂತ ಕರಿತಾ ಹೋಗ್ತೀವಿ. ಈ ಲೆಟೈಸ್ ವಿಂಡೋಸ್ ಅಂತ ಕರಿತಾ ಹೋಗ್ತೀವಿ. ಇದನ್ನ ತರ್ತಾ ಹೋಗ್ತೀವಿ. ಇದು actually Islamic contribution to India. ಈ ತರ ಎರಡು ಕಂಬ ನಿಲ್ಸ್ಬಿಟ್ಟು ಮೇಲ್ಗಡೆ ತೊಲೆ ಹಾಕ್ಬಿಟ್ಟು ನಾವು ಬಾಗಿಲು ಇದ್ ಮಾಡ್ತಾ ಇದೀವಿ. ಮೊಟ್ಟ ಮೊದಲನೇ ಬಾರಿಗೆ ಈ ತರ ಉಲ್ಟಾ ಯು ಶೇಪ್ ಕಮಾನುಗಳನ್ನು ತರ್ತಾ ಹೋಗ್ತಾರೆ ಇವರು. ನೆಕ್ಸ್ಟ್ ನೋಡ್ತಾ ಹೋಗಿ ಮಿನಾರೇಟ್ಸ್ ಗಳು ಅಂತ ಕರಿತಾರೆ. ಮಿನಾರ್ಗಳು, ಎತ್ತರದ ಕಂಬಗಳು. He built many cities, ಇರಬರ ಸಿಟಿ ಎಲ್ಲ ಕಟ್ತಾ ಹೋಗ್ತಾರೆ, ಲೈಕ್ ಫಿರೋಜಾಬಾದ್, ಅದಾದ್ಮೇಲೆ ಫತೇಬಾದ್, ಹಿಸ್ಸಾರ್, ಜೌನ್ಪುರ್, ಈ ತರ ತುಂಬಾ ಬೈ these people, Baba Budan ಅಲ್ವಾ? ಸೊ ಈ ತರ ಕ್ವಶನ್ಸ್ ಗಳು ಕೇಳ್ತೀಯಾರ. ಈಗ ಕ್ವಶನ್ಸ್ ಈ ತರ ಬರ್ತದೆ. ನಾವು ನೆಗೆಟಿವ್ ಆಸ್ಪೆಕ್ಟ್ ಓದಿದ್ವಿ, ಪಾಸಿಟಿವ್ ಆಗಿ ಕೇಳ್ತೀಯ. Art and architecture, we are coming to art and architecture. ಅವ್ರು ನೋಡ್ತಾ ಹೋಗಿ ಇಲ್ಲಿ ಬಂದಾಗ, so when you come here, Indo Persian art or Indo Islamic style developed or these people introduce, that is Indo Islamic style of architecture. ಇವರು ಭಾರತಕ್ಕೆ ಇಸ್ಲಾಮಿಕ್ ಸ್ಟೈಲ್ ನ ಪರಿಚಯ ಇಂಟ್ರೊಡ್ಯೂಸ್ ಮಾಡ್ತಾ ಹೋದ್ರು. ಅದ್ರ ಜೊತೆಗೆ ಏನ್ ಡೆವಲಪ್ ಆಗ್ತಾ ಹೋಯ್ತು ಈಗ? ಇಂಡೋ ಇಸ್ಲಾಮಿಕ್ ಶೈಲಿ ಅಥವಾ ಇಂಡೋ ಪರ್ಷಿಯನ್ ಶೈಲಿ ಇಲ್ಲಿ ಭಾರತದ ಬರ್ತಾ ಹೋಗುತ್ತೆ. ಇದನ್ನ ಪರಿಚಯ ಮಾಡ್ತಾ ಹೋದ್ರು, ಅಭಿವೃದ್ಧಿ ಪಡಿಸ್ತಾ ಹೋದ್ರು. ಇವ್ರು ಬರ್ದೇ ಹೋಗಿ ನಮ್ಗೆ ಇಸ್ಲಾಮಿಕ್ ಶೈಲಿ ಬರ್ತಾ ಇರ್ಲಿಲ್ಲ, ಇಂಡೋ ಇಸ್ಲಾಮಿಕ್ ಬರ್ತಾ ಇರ್ಲಿಲ್ಲ. ಅವ್ರು ಇಂಡಿಯನ್ ಸ್ಟೈಲ್ ಇಂದ ಏನ್ ತಗೊಂಡ್ರು? From Indian style they copied the sculptures of animals. ಪ್ರಾಣಿಗಳ ಶಿಲ್ಪಗಳನ್ನ ಎತ್ಕೊಂಡ್ರು, ಪಕ್ಷಿಗಳ ಶಿಲ್ಪಗಳನ್ನ ಎತ್ಕೊಂಡ್ರು, ಹೂವುಗಳ ಶಿಲ್ಪಗಳನ್ನ ಎತ್ಕೊಂಡ್ರು, ಬಳ್ಳಿಗಳು, ಕಂಬಗಳು ಮತ್ತು ಬೀಮ್ ಅಂತ ಹೆಂಗ್ ಕರೀತಾರೆ, ತೊಲೆಗಳು ಅಂತ ಹೆಂಗ್ ಕರೀತಾರೆ, ಇದು ಬೀಮ್ ಇದು ಅಲ್ವಾ? This is called as beam. Straight ಇದೆಯಲ್ಲ ಇದು, ಇದನ್ನ ನಾವು ಬೀಮ್ ಅಂತ ಕರಿತೀವಿ. ಅವ್ರಿಗೆ ಬೀಮ್ ಹಾಕೋದ್ ಗೊತ್ತಿರ್ಲಿಲ್ಲ, ಈ ತೊಲೆಗಳು ಅಂತ ಕರಿತೀವಿ ಕನ್ನಡದಲ್ಲಿ. ಓಕೆ, ಸೊ ಇದನ್ನ ಹಾಕುವಂತದ್ನ ಪರಿಚಯ, ಇದನ್ನ ಎಲ್ಲಿ ತಗೊಂಡ್ರು, ಇದನ್ನ ಕಾಪಿ ಮಾಡಿದ್ರು ಇಂಡಿಯನ್ ಸ್ಟೈಲ್, ಭಾರತೀಯ ಶೈಲಿನ ತಗೊಂಡ್ರು. ಓಕೆ, ಯಾವ್ಯಾವ್ದು? ಹೂವುಗಳ ಶಿಲ್ಪಗಳು, ಪ್ರಾಣಿ ಪಕ್ಷಿಗಳ ಶಿಲ್ಪಗಳು, ಈ ರೀತಿ ಹಲವಾರು ಶಿಲ್ಪಗಳನ್ನ ಎಲ್ಲಿಂದ ತಗೊಂಡ್ರು? They copied it from the Indian style and they introduce the Persian Islamic style, that is ಗುಮ್ಮಟಗಳನ್ನು ತರ್ತಾ ಹೋದ್ರು. They came up with domes. ಗುಮ್ಮಟಗಳು ಕಟ್ಟೋದು ಗೊತ್ತಿರ್ಲಿಲ್ಲ, ಗುಮ್ಮಟಗಳು ತರ್ತಾ ಹೋದ್ರು. ಆರ್ಚಸ್, ಕಮಾನುಗಳು, ನಮಗೆ ಕಮಾನ್ ಕಟ್ಟೋದು ಗೊತ್ತಿರ್ಲಿಲ್ಲ. ಈ ತರ ಎರಡು ಕಂಬ ನಿಲ್ಸ್ಬಿಟ್ಟು ಮೇಲ್ಗಡೆ ತೊಲೆ ಹಾಕ್ಬಿಟ್ಟು ನಾವು ಬಾಗಿಲು ಇದ್ ಮಾಡ್ತಾ ಇದೀವಿ. ಮೊಟ್ಟ ಮೊದಲನೇ ಬಾರಿಗೆ ಈ ತರ ಉಲ್ಟಾ ಯು ಶೇಪ್ ಕಮಾನುಗಳನ್ನು ತರ್ತಾ ಹೋಗ್ತಾರೆ ಇವರು. ನೆಕ್ಸ್ಟ್ ನೋಡ್ತಾ ಹೋಗಿ ಮಿನಾರೇಟ್ಸ್ ಗಳು ಅಂತ ಕರೀತಾರೆ. ಮಿನಾರ್ಗಳು, ಎತ್ತರದ ಕಂಬಗಳು, ಮಸೀದಿ ಪಕ್ಕ ಇರ್ತಾವಲ್ಲ ಮಿನಾರ್ಗಳು ತರ್ತಾ ಹೋದ್ರು. ಲಾರ್ಜ್ ಗೇಟ್ ವೇಸ್ ಅಂದ್ರೆ ಒಂದು ಅತಿ ದೊಡ್ಡ ದ್ವಾರಗಳು, ಬುಲಂದ ದರ್ವಾಜ ಇವೆಲ್ಲ ಇದಾವಲ್ಲ, ದೊಡ್ಡ ದೊಡ್ಡ ದ್ವಾರ ಬಾಗಿಲನ್ನು ತರ್ತಾ ಹೋಗ್ತಾರೆ. ಆಕ್ಚುಲಿ ದ್ವಾರ ಬಾಗಿಲು ಎಲ್ಲಿಂದ ಬರ್ತಾರೆ ಲಾರ್ಜ್ ಗೇಟ್ ವೇಸ್ ಅಂತ ಕೇಳಿದ್ರೆ ಮಹಾದ್ವಾರಗಳು ಆಕ್ಚುಲಿ ಇದು ಇರಾನಿಂದ ತರ್ಬೇಕಿದ್ನ, ಇರಾನಿಂದ ಬರ್ಬೇಕಿದು, ಇರಾನ್ ಸ್ಟೈಲ್ ಇದು. ಇದನ್ನ ಜಾಸ್ತಿ ಯೂಸ್ ಮಾಡೋದು ಯಾರು? ಮುಘಲ್ಸ್ ತುಂಬಾ ಅದ್ಭುತ ತರ್ತಾ ಹೋಗ್ತಾರೆ ಬುಲಂದ ದರ್ವಾಜದಲ್ಲಿ. ಬಟ್ ಅಲೈ ದರ್ವಾಜವನ್ನು ಯಾರು ಕಟ್ಟಿದ್ರು? ಅಲ್ಲಾವುದ್ದೀನ್ ಖಿಲ್ಜಿ. ಹಾಗಾಗಿ ಇಲ್ಲೂ ಬಂದಿತ್ತು ಅಂತ ಹೇಳ್ತಾ ಹೋಗ್ತೀವಿ ಇರಾನ್ ಸ್ಟೈಲ್. ಸೊ ನೆಕ್ಸ್ಟ್ ಬರ್ತಾ ಹೋಗ್ತೀವಿ ಯೂಸ್ಡ್ ಹೈ ಕ್ವಾಲಿಟಿ ಮಾರ್ಟರ್. ಆದ್ರೆ ಇಲ್ಲಿ ಏನ್ ಯೂಸ್ ಮಾಡ್ತಾ ಹೋಗ್ತಾರೆ? ಗಾರೆಯನ್ನ. ಮಾರ್ಟರ್ ಅಂದ್ರೆ ಗಾರೆಯನ್ನು ಯೂಸ್ ಮಾಡ್ತಾ ಹೋಗ್ತಾರೆ. ಮತ್ ನೀವು ಇದನ್ನೆಲ್ಲ ಬರೆಯಾಗಿಲ್ಲ, ಏನಂತೀವಿ, ಪ್ಲಾಸ್ಟರ್ ಎಲ್ಲ ಬರೆಯಂಗಿಲ್ಲ, ಮಾರ್ಟರ್ ಅದು ಗಾರೆ. ಸೊ ಇದನ್ನ ವಿಜಯನಗರ ಎಂಪೈರ್ ಯೂಸ್ ಮಾಡಿದ್ದಾರೆ. ಇದು ತಂದಿದ್ದು ಯಾರಂದ್ರೆ ಇವ್ರೆ. ಮಾರ್ಟರ್ ಹೆಂಗ್ ರೆಡಿ ಮಾಡ್ತಾ ಹೋಗ್ತಾರ? ಮಾರ್ಟರ್ ಹೇಗ್ ರೆಡಿ ಮಾಡ್ತಾರ? ಅದಕ್ಕೆ ಬೆಲ್ಲ, ಗಚ್ಚು. ಓಕೆ, ಸೊ ಅದಾದ್ಮೇಲೆ ಏನ್ ಯೂಸ್ ಮಾಡ್ತಾ ಹೋಗ್ತೀವಿ? ಬೆಲ್ಲ ಹಾಕ್ಬೇಕು, ಸುಣ್ಣ ಹಾಕ್ಬೇಕು, ನಿಂಬೆಹಣ್ಣಿನ ಜ್ಯೂಸ್ ಹಾಕ್ಬಿಟ್ಟು ಕೊಳಿಲಿಕ್ಕೆ ಇಡ್ತಾರ ಅದನ್ನ. ಆಮೇಲೆ ಅದು ಗಾರೆ ಆಗುತ್ತ, ಕಲ್ಲು ಗಾರೆ ಅಂತ. ಈಗ ನಾವು ಸಿಮೆಂಟ್ ಅಂದ್ಬಿಟ್ಟು ಮರಳು ಹಾಕ್ಬಿಟ್ಟು ಪ್ಲಾಸ್ಟರ್ ಮಾಡ್ಬಿಡ್ತೀವಿ, ಬಟ್ ಹಳೆ ಕಾಲದಲ್ಲಿ ಅದಕ್ಕೆ ಗಾರೆ ಅಥವಾ ಮಾರ್ಟರ್ ಅಂತ ಕರಿತೀವಿ. ಇದನ್ನ ಯೂಸ್ ಮಾಡಿದ್ರು. ಫಾರ್ ನಮ್ದು ಇದೆಯಲ್ಲ, ಅದೊಂದು ಬ್ರಿಡ್ಜ್ ಇದೆ, ಯಾವ್ದದು ಆ ಅದು ಕಾವೇರಿಗೆ ಇದೆಯಲ್ಲ ಶ್ರೀರಂಗಪಟ್ಟಣದ ಹತ್ರ ಒಂದ್ ಬ್ರಿಡ್ಜ್, ಅದು ಮಾ ಗಾರೆಯಲ್ಲಿ ಕಟ್ಟಿರೋದು. ನಮ್ ಡ್ಯಾಮು ಅಷ್ಟೇ, ಕೆ ಆರ್ ಎಸ್ ಇದೇ ಸಿಮೆಂಟ್ ಯೂಸ್ ಮಾಡಿಲ್ಲ, ಈ ಗಾರೆನೇ ಯೂಸ್ ಮಾಡಿದಾರೆ, ರೈಟ್? ಸೊ ಅದೇ ರೀತಿ ಗಾ ಗಾರೆನ ಪರಿಚಯ ಮಾಡಿಸಿದ್ ಯಾರಂದ್ರೆ ಈ ವ್ಯಕ್ತಿ, ಇವರು ಪರಿಚಯ ಮಾಡಿಸ್. ಅಂಡ್ ಕ್ಯಾಲಿಗ್ರಫಿ ವರ್ಕ್, ಕ್ಯಾಲಿಗ್ರಫಿ ಅಂದ್ರೆ ಬ್ಯೂಟಿಫುಲ್ ಆಗಿ ಬರೆಯುವಂಥದ್ದು, ಕನ್ನಡದ ಶಬ್ದ ಇಲ್ಲ ಅದಕ್ಕೆ, ಕ್ಯಾಲಿಗ್ರಫಿ ಅಂತ ಬರ್ಕೊಳ್ತೀವಿ, ಅಥವಾ ಸುಂದರವಾಗಿ ಬರೆಯುವಂಥದ್ದು. ಕುರಾನಿನ ಅಕ್ಷರಗಳು ಬರಿತಾ ಹೋಗ್ತಾ ಗೋಡೆ ಮೇಲೆ, ಅದಕ್ಕೆ ಕ್ಯಾಲಿಗ್ರಫಿ ಅಂತ ಕರೀತೀವಿ. ಫಾರ್ ಎಕ್ಸಾಂಪಲ್ ಈಗ ನಮ್ಮ ಇಂಗ್ಲಿಷ್ ಅಲ್ಲಿ ಇದೆ, ಈಗ ಟೈಮ್ಸ್ ನ್ಯೂ ರೋಮನ್ ಈ ತರ ಸ್ಟೈಲ್ ಬರೆಯಲ್ಲ ನೀವು ಡಿಫ್ರೆಂಟ್ ಸ್ಟೈಲ್ ಅಲ್ಲಿ. ಈಗ ಏನ್ ಈ ತರ ಬರೀಬೋದು, ಅದನ್ನೇ ಹೀಗೆ ಮಲಗಿಸ್ಬೋದು, ಇದೊಂದು ಸ್ಟೈಲು, ಇದೊಂದು ಸ್ಟೈಲ್, is calligraphy ಅಂತ ಕರಿತಾ ಹೋಗ್ತೀವಿ. ಕ್ಯಾಲಿಗ್ರಫಿ ಅಂದ್ರೆ ಸುಂದರವಾಗಿ ಬರೆಯುವ ಒಂದು ಶೈಲಿಯನ್ನ ಪರಿಚಯ ಮಾಡ್ತಾ ಹೋಗ್ತೀವಿ. ಯಾರು ಪರಿಚಯ ಮಾಡ್ತಾ ಹೋದ್ರಿಂದ? ಮುಸ್ಲಿಮ್ಸ್. ಇದು ಅವ್ರು ಕೊಟ್ಟಂತಹ ಕೊಡುಗೆಗಳು. ಅಂಡ್ the monuments ಅಂತ ನೋಡೋ ಸ್ಮಾರಕಗಳು ಏನೇನ್ ಕಟ್ತಾ ಹೋದಂದ್ರೆ ಐಬಕ್ ಕಾಲದಲ್ಲಿ, during Aibak Aibak period they built Quwwat ul Islam mosque, next Adhai Din Ka Jhopda. These people built these two as well. ಇನ್ನೊಂದು ಯಾವ್ದು ಬಿಲ್ಡ್ ಕಟ್ತಾ ಹೋದ್ರು? That is Qutub Minar. You can write it is Qutub Minar. Next ನೋಡ್ತಾ ಹೋಗಿ ಅಲ್ತಮಶ್ ಆರ್ ಇಲ್ತಮಶ್ ಕಾಲದಲ್ಲಿ Jamia Masjid or Jama mosque, Hauz Shamsi, Shamsi Idgah ಈ ಬಿಲ್ಡಿಂಗ್ ಕಟ್ತಾ ಹೋದ್ರು. ಡ್ಯೂರಿಂಗ್ is period ಅಲ್ಲಿ ಯಾವ್ದನ್ನ ಕಂಪ್ಲೀಟ್ ಮಾಡ್ತಾ ಹೋದ್ರು? ಕುತುಬ್ ಮಿನಾರ್ ಮತ್ತು ಯಾವ್ದು ಮತ್ತೊಂದು ಯಾವ್ದು ಕುವತುಲ್ ಮಾಸ್ಕ್ ನ ಕಂಪ್ಲೀಟ್ ಮಾಡ್ತಾ ಹೋದ್ರು. ನೆಕ್ಸ್ಟ್ ನೋಡ್ತಾ ಹೋಗಿ ಅಲ್ಲಾವುದ್ದೀನ್ ಖಿಲ್ಜಿ ಪೀರಿಯಡ್ ಅಲ್ಲಿ ಅಲೈ ಮಿನಾರ್, ಅಲೈ ಮಿನಾರ್ ಕಟ್ತಾ ಹೋದ್ರು. But the problem with Alai Minar was it is uncom ಇದು ಇನ್ಕಂಪ್ಲೀಟ್, ಇದು ಇದು ಪೂರ್ಣಗೊಂಡಿಲ್ಲ, ಇದು ಅರ್ಧಂಬರ್ಧ ಆಗಿದೆ ಕೆಲಸ, ಇನ್ಕಂಪ್ಲೀಟ್. ಯಾಕೆ ಪ್ಲಾನ್ ಹೈಟ್ ನೂರ ನಲವತ್ತೈದು ಮೀಟರ್, ಬಟ್ ಈ ಕಟ್ಟಿರೋದು ಎಷ್ಟು ಅಂದ್ರೆ ಕೇವಲ ಇಪ್ಪತ್ ಮೀಟರ್ ಅಷ್ಟೇ ಕಟ್ಟಿಯಾರ, ಇಪ್ಪತ್ ಮೀಟರ್ ಅಷ್ಟೇ ಕಟ್ಟಿಯಾರ, ಇದನ್ನ ಜಾಸ್ತಿ ಕಟ್ಲಿಕ್ಕೆ ಆಗಿಲ್ಲ. ಏನಕ್ಕೆ ಅಂತಂದ್ರೆ ಇವನ್ ತೀರ್ಕೊಂಡ್ಬಿಡ್ತಾನೆ, ಇಪ್ಪತ್ ಮೀಟರ್ ಕಟ್ಬೇಕಾದ್ರೆ ಇವ್ನ್ ತೀರ್ಕೊಳ್ತಾನೆ, ಆಮೇಲೆ ಬರೋರೆಲ್ಲ ಅದನ್ನ ಅದ್ರ ಬಗ್ಗೆ ಟಚ್ ಮಾಡಲ್ಲ ಅದನ್ನ, ಹಾಗಾದ್ರೆ ಇನ್ಕಂಪ್ಲೀಟ್ ಆಗುತ್ತದೆ. Okay, he died while constructing or while building this Alai Minar, that's why it is incomplete. ಇದು ನಿರ್ಮಿಸುವಾಗ ಅವನ್ ತೀರ್ಕೊಂಡು ಅದಕ್ಕೆ ಇದು ಅಪೂರ್ಣಗೊಂಡಿದೆ. ಯಾವ್ದು ಅಪೂರ್ಣಗೊಂಡಿದೆ? Alai Minar. And he built Alai Darwaza. Alai Darwaza ಎಲ್ಲಿದೆ ಅಂತ ಕೇಳಿದ್ರೆ it is it is a gate to the southern entrance of the Quwwat ul Islam mosque. ಇದು ಅಲೈ ದರ್ವಾಜ ಬಂದ್ಬಿಟ್ಟು ಕುವತುಲ್ ಇಸ್ಲಾಂ ಮಸೀದಿಯ ದಕ್ಷಿಣದ ದ್ವಾರಕ್ಕೆ ಒಂದು ನಿರ್ಮಿಸಲಾಗಿದೆ. It is built at the southern entrance of the Quwwat ul Islam mosque. ಯಾವದ್ನ? ಅಲೈ ದರ್ವಾಜವನ್ನ. ಇದನ್ನು ಅಲೈ ದರ್ವಾಜವನ್ನು the Quwwat ಸಾರಿ ಕುವತ್ ಉಲ್ ಇಸ್ಲಾಂ ಮಸೀದಿಯ ದಕ್ಷಿಣದ ದ್ವಾರಕ್ಕೆ ನಿರ್ಮಿಸಲಾಗಿದೆ.
Simple ಆಗಿದೆಯಾ? ಹಾ, it is built at the southern southern entrance of the Quwwat ul Islam Mosque. Next ನೋಡ್ತಾ ಹೋಗಿ, he also built Siri Fort, Palace of Hazar Sitam. Hazar Sitam ಅಂತ ಒಂದು ಅರಮನೆ ಕಟ್ತಾ ಹೋದ. ಯಾರು ಕಟ್ತಾ ಹೋದ್ರು? ನಮಗೆ ಅಲ್ಲಾವುದ್ದೀನ್ ಖಿಲ್ಜಿ. ನೆಕ್ಸ್ಟ್ ನೋಡ್ತಾ ಹೋಗಿ ಫಿರೋಜ್ ಶಾ ತುಗ್ಲಕ್ ಅಂತ ಬರ್ತಾ ಹೋದ. He built many cities, ಇರಬರ ಸಿಟಿ ಎಲ್ಲ ಕಟ್ತಾ ಹೋಗ್ತದೆ, ಲೈಕ್ ಫಿರೋಜಾಬಾದ್, ಅದಾದ್ಮೇಲೆ ಫತೇಬಾದ್, ಹಿಸ್ಸಾರ್, ಜೌನ್ಪುರ್, ಈ ತರ ತುಂಬಾ ನಗರಗಳನ್ನು ಕಟ್ತಾ ಹೋದ. He built many cities ಅಂತ ಕರಿತಾ ಹೋಗ್ತೀವಿ. So these are the this is what the contribution of the Delhi Sultans ಅಥವಾ ಡೆಲ್ಲಿ ಸಲ್ತನೇಟ್. ನೆಕ್ಸ್ಟ್ ನೋಡ್ತಾ ಹೋಗಿ tomb of Sikandar Lodi in Delhi. So Sikandar Lodi ಒಂದು ಸಮಾಧಿ ಇದೆ, ಎಲ್ಲಿದೆ ಇದು? ಡೆಲ್ಲಿ ಒಳಗೆ. ಇದೊಂದು ಬ್ಯೂಟಿಫುಲ್ ಸಮಾಧಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಕುತುಬ್ ಮಿನಾರ್ ಬಗ್ಗೆ ಬರೋದಾದ್ರೆ it's a five storey building ಅಂತ ಕರಿತಾ ಹೋಗ್ತೀವಿ. So it was built in the memory of visit of a Sufi saint called Qutubuddin Bakhtiyar Kaki or Khaji. The construction work started during the period of Aibak, but later it was completed during the period of Altamash. But later it was repaired or the fifth floor was built by Firoz Shah Tughlaq. ಅಂದ್ರೆ ಆರಂಭದಲ್ಲಿ ಇದನ್ನ ಯಾರು ಕಟ್ತಾ ಹೋದ್ರು? ಇದನ್ನ ಕುತುಬುದ್ದೀನ್ ಐಬಕ್ ಕಟ್ತಾ ಹೋದ. ನಂತರ ಇದನ್ನ ಸಂಪೂರ್ಣಗೊಳಿಸಿದ ಯಾರು? ಅಲ್ತಮಶ್. ಇದು ಐದನೇ ಅಂತಸ್ತು ಅಥವಾ ಇದನ್ನ ರಿಪೇರಿ ಮಾಡಿಸಿದ್ಯಾರು, ದುರಸ್ತಿ ಮಾಡಿಸಿದ್ಯಾರು ಇದನ್ನ? So Firoz Shah Tughlaq. Total height ಬಂದ್ಬಿಟ್ಟು ಇನ್ನೂರ ನಲವತ್ತೆರಡು ಅಡಿ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ರೆಡ್ ಸ್ಯಾಂಡ್ ಸ್ಟೋನ್ ಮತ್ತು ವೈಟ್ ಮಾರ್ಬಲ್ಸ್ ಯೂಸ್ ಮಾಡ್ತಾ ಹೋಗಿ ಇದರ ಇದರ ಹಲವಾರು ಸ್ಕಲ್ಪ್ಚರ್ಗಳು ನೋಡ್ತಾ ಹೋಗ್ತೀವಿ, ಲೈಕ್ ಸ್ವಸ್ತಿಕ್ ನೋಡ್ತಾ ಹೋಗ್ತೀವಿ, ಪ್ರಾಣಿ ಪಕ್ಷಿಗಳ ಶಿಲ್ಪಗಳು ನೋಡ್ತಾ ಹೋಗ್ತೀವಿ. ಇದನ್ನೆಲ್ಲಿಂದ ಕಾಪಿ ಮಾಡ್ತಾ ಹೋದ್ನ? ಇಂಡಿಯನ್ ಸ್ಟೈಲ್ ಇಂದ ಕಾಪಿ ಮಾಡಿದ್ರು. Okay, and we can see the calligraphy work on this monument. ಈ ಸ್ಮಾರಕದ ಮೇಲೆ ಕ್ಯಾಲಿಗ್ರಫಿ ಕೆಲಸವನ್ನು ನೋಡಬಹುದು. ಅಂದ್ರೆ ಕುರಾನಿನ ಕೆಲವೊಂದಿಷ್ಟು ಪವಿತ್ರ ವಾಕ್ಯಗಳ ಸಹಿತ ಇದ್ರ ಮೇಲೆ ಬರೆಯಲಾಗಿದೆ, ಇದ್ರ ಮೇಲೆ ಕುತುಬ್ ಮಿನಾರ್ ಮೇಲೆ. ಅದೇ ರೀತಿ ಹಿಂದೂಗಳ ಒಂದು ವಾಸ್ತುಶಿಲ್ಪದ ಕೆಲವೊಂದಿಷ್ಟು ಆ ಶಿಲ್ಪಗಳನ್ನು ನೋಡ್ತಾ ಹೋಗ್ತೀವಿ. ಲೈಕ್ ಯಾವ್ದು ನೋಡ್ತಾ ಹೋದ್ವಿ? ಹಂಸಗಳು ಅಥವಾ ಸ್ವಸ್ತಿಕ್ ಇರುವಂತದ್ದು, ಕಮಲದ ಹೂವಿನ ಶಿಲ್ಪ ಇರುವುದನ್ನೆಲ್ಲ ಇದ್ರ ಮೇಲೆ ನೋಡ್ತಾ ಹೋಗ್ತೀವಿ. ಎದ್ರ ಮೇಲೆ ನೋಡ್ತಾ ಹೋಗ್ತೀವಿ? ಕುತುಬ್ ಮಿನಾರ್ ಮೇಲೆ ನೋಡ್ತಾ ಹೋಗ್ತೀವಿ. So this is the concept of these people. ಇದ್ ನೋಡ್ತಾ ಹೋಗಿ ಇದೆ ನಿಮಗೆ ಕುತುಬ್ ಮಿನಾರ್ ಅಂತ ಏನ್ ಕರಿತೀವಿ, this one. ಇದು ಅಲೈ ದರ್ವಾಜ ಅಂತ ಕರಿತೀವಿ. At the southern entrance, south southern entrance of the Quwwat ul Islam ಮಸೀದಿ. ಕುವತುಲ್ ಇಸ್ಲಾಂ ಮಸೀದಿಯ ದಕ್ಷಿಣ ಭಾಗದಲ್ಲಿದೆ. ಅಲ್ಲಿ ನೋಡ್ತಾ ಹೋಗಿ, ಕ್ಲೀನ್ ಅಬ್ಸರ್ವ್ ಮಾಡ್ಕೊಳ್ಳಿ. They are used red marble as a white marble. ಬಿಳಿ ಅಮೃತ ಶಿಲೆಯ ಕಲ್ಲುಗಳು ಮತ್ತು ಕೆಂಪು ಅಮೃತ ಶಿಲೆಗಳ ಯೂಸ್ ಕಲ್ಲುಗಳನ್ನು ಯೂಸ್ ಮಾಡ್ತಾ ಹೋಗಿದ್ದಾರೆ. ಜೊತೆಗೆ ಮಾರ್ಟರ್ ಯೂಸ್ ಮಾಡಿದಾರೆ. ಮಾರ್ಟರ್ ಅಂದ್ರೆ ಏನು? ಗಾರೆ ಯೂಸ್ ಮಾಡಿದ್ರೆ ನಿಮ್ಗೆ ಎಲ್ಲಿ ಕಾಣಿಸುತ್ತೆ ಅಂತ ಇದೆಯಲ್ಲ ಈ ಪಾರ್ಟ್, ಈ ಪಾರ್ಟ್ ಇದೆಲ್ಲ ಗಾರೆ, ಇದು ಮಾರ್ಟರ್ ಅಂತ ಕರಿತೀವಿ ಇದನ್ನ. ಸೊ ಇದು ಮಾರ್ಟರ್ ಅಂತ ಕರಿತಾ ಹೋಗ್ತೀವಿ ಇದು. ನೆಕ್ಸ್ಟ್ ನೋಡ್ತಾ ಹೋಗಿ ಮುಸ್ಲಿಮ್ಸ್ ಮತ್ತೆಂತ ಪರಿಚಯ ಮಾಡ್ತಾ ಹೋದ್ರೆ ಇಸ್ಲಾಮಿಕ್ ಶೈಲಿಯಲ್ಲಿ ಲೆಟೈಸ್ ವಿಂಡೋಸ್ ಅಂತ ಕರಿತೀವಿ. ಅದು ಜಾಲಿ ಕಿಟಕಿಗಳು ಅಂತ ಕರಿತೀವಿ. ಚಿಕ್ಕ ಚಿಕ್ಕ ರಂಧ್ರಗಳನ್ನು ಹೊಂದಿರುವಂತ ಕಿಟಕಿಗಳು ಇದೆ ಅಂತ ಕರಿತೀವಿ. ಈ ಲೆಟೈಸ್, ಈ ವಿಂಡೋಸ್ ಇದೆಯಲ್ಲ, ಎಲ್ಲ ಇದು this part. So ಇದೆಲ್ಲ ನಿಮಗೆ ಲೆಟೈಸ್ ಅಂತ ಕರಿತಾ ಹೋಗ್ತೀವಿ. ಈ ಲೆಟೈಸ್ ವಿಂಡೋಸ್ ಅಂತ ಕರಿತಾ ಹೋಗ್ತೀವಿ. ಇದನ್ನ ತರ್ತಾ ಹೋಗ್ತೀವಿ. ಇದು actually Islamic contribution to India, lattice work ಅಂತ ಹೆಂಗ್ ಕರಿತೀವಿ. ಏನಕ್ಕೆ ತರ್ತಾ ಹೋದ್ರು ಅಂದ್ರೆ ಇದ್ರ ಹಿಂದ್ಗಡೆ ಸೈನ್ಸ್ ಇದೆ. ಸೊ ಅರೇಬಿಯಾ ಆ ಕಡೆಗೆಲ್ಲ ತುಂಬಾ ಮರಳುಗಾಡು, ಟರ್ಕಿ ಆ ಕಡೆಗೆಲ್ಲ. ಸೊ ಅಲ್ಲಿ ಬಿಸಿಲು ತಡಿಲಿಕ್ಕೆ ಆಗಲ್ಲ. ಅದಕ್ಕೆ ಏನ್ ಮಾಡ್ತಾ ಹೋಗ್ತಾರ ಅಲ್ಲೆಲ್ಲ ಅಲ್ಲಿ ಬಿಲ್ಡಿಂಗ್ ಗಳಿಗೆ ಸ್ಮಾಲ್ ಹೋಲ್ ಮಾಡಿರ್ತಾರೆ ವಿಂಡೋಸ್ಗೆ, ನಮ್ ತರ ಇಷ್ಟು ದೊಡ್ಡ ಬಿಟ್ಟಿರೋದಿಲ್ಲ. ಸೊ ಏನಾಗ್ತಾ ಹೋಗ್ತಾ ಏರು ಆ ಬಿಸಿಲು ಮರಳುಗಾಡಲ್ಲಿ ಏನಾದ್ರು ಹೆವಿ ಫಾಸ್ಟ್ ಆಗಿ ಬಿಸಿಲು ಬಿಸಿ ಗಾಳಿ.
ವಾರ್ಮ್ ಏರ್ ಅಂತ ಹೇಳ್ತೀವಿ, ತುಂಬಾ ಬ್ಲೋ ಆದಾಗ ಸೊ ಅದಕ್ಕೆ ಪ್ರೆಷರ್ ಇಂದ ಬರ್ತಾ ಹೋಗುತ್ತೆ, ಬಟ್ ಅದಕ್ಕೆ ಏರಿಯಾ ಇಲ್ಲ ಪಾಸ್ ಆಗ್ಲಿಕ್ಕೆ. ಅವಾಗ ಚಿಕ್ಕ ಹೋಲಿಂದ ಪಾಸ್ ಆಗ್ಬೇಕು. ಆ ಪ್ರೆಷರ್ ಮುಖಾಂತರ ಪಾಸ್ ಆದಾಗ ಒಳಗಡೆ ಬಂದಾಗ ಅದು ಎ ಸಿ ತರ ಕೂಲ್ ಆಗುತ್ತೆ. ಅದು ಅದು ಫಿಸಿಕ್ಸ್ ಅಪ್ಲೈ ಆಗುತ್ತೆ. ಅದು ಫುಲ್ ಎ ಸಿ ತರ ನಿಮ್ಗೆ ತಣ್ಣಗಾಗ್ಬಿಡುತ್ತೆ, ತಡ್ಕೊಳಕ್ಕಾಗಲ್ಲ, ಅಷ್ಟು ಕೂಲ್ ಆಗುತ್ತೆ ಅದು. ಅದ್ರ ಪಕ್ಕ ಹೋಗಿ ನಿಂತ್ಕೊಳ್ಳಿ ಕಿಟಕಿ ಪಕ್ಕ, ಆ ನೀವು ಈ ಕಿಟಕಿ ಪಕ್ಕ ನಿಂತ್ಕೊಂಡ್ರೆ ಹೆವಿ ಬಿಸಿ ಬರುತ್ತೆ ಗಾಳಿ. ಅಲ್ಲಿ ಹೋದ್ರೆ ನಿಮಗೆ ಫುಲ್ ಕೂಲ್ ಏರ್, ಅಂದ್ರೆ ಎ ಸಿ ತರ ವರ್ಕ್ ಮಾಡುತ್ತೆ. ಇದನ್ನ ಅವ್ರು ಪರಿಚಯ ಮಾಡ್ತಾವ್ರು. ಇದನ್ನ ಯಾರು ಯೂಸ್ ಮಾಡ್ಕೊಂಡ್ರು ಅಂದ್ರೆ ರಜಪೂತ್ಸ್ ಯೂಸ್ ಯೂಸ್ ಮಾಡ್ಕೊಂಡ್ರು. ರಜಪೂತ್ಸ್ ಅದ್ಭುತ ನೋಡ್ತಾರೆ. ಜೈಪುರಲ್ಲಿ ನಿಮ್ಗೆ ಇದಾವಲ್ಲ, ಸೊ ಚಿಕ್ಕ ಚಿಕ್ಕ ರಂಧ್ರಗಳು. ಆಕ್ಚುಲಿ ಇದು ಲೆಟೈಸ್ ವರ್ಕ್ ತರೋದು ಮುಸ್ಲಿಮ್ಸ್ ತರ್ತಾ ಹೋಗ್ತಾರೆ, ಯಾಕಂದ್ರೆ ಇದನ್ನೆಲ್ಲ ಡೆಸರ್ಟ್ ಏರಿಯಾ ಇದನ್ನ ನಿರ್ಮಾಣ ಮಾಡ್ತಾ ಇದ್ರು. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. So it was introduce by these people ಅಂತ ಕರಿತಾ ಹೋಗ್ತೀವಿ. ಸೊ ಇಲ್ಲಿಗೆ ಈ ಚಾಪ್ಟರ್ ಮುಗಿದಾಗ, so we are done with this chapter. So ನಿಮಗೆ ಕ್ವಶನ್ ಯಾವ ರೀತಿ ಬರ್ತಾ ಹೋಗ್ತಾವ ಅಂದ್ರೆ, ಇದು ಕ್ವಶನ್ಗಳು ಬರುವಂತದ್ದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ ಇಲ್ಲಿ ಬಂದಾಗ. So what exactly the contribution of Muslims, ಮುಸ್ಲಿಮರ ಕೊಡುಗೆಗಳನ್ನು ಭಾರತಕ್ಕೆ. This is what my question, contribution of Muslims to India. ಈ ತರ ಕ್ವಶನ್ಸ್ ಬರ್ತಾ ಹೋಗ್ತಾವೆ ಜನರಲಿಸ್ಟಿಕ್ ಆಗಿ. ಕಾಂಟ್ರಿಬ್ಯೂಷನ್ಸ್ ಆಫ್ ಮುಸ್ಲಿಮ್ಸ್ ಅಥವಾ ಮುಸ್ಲಿಮ್ಸ್ ಟು ಇಂಡಿಯಾ, ಭಾರತಕ್ಕೆ ಏನೇನ್ ಪರಿಚಯ, ಏನೇನ್ ಕೊಡುಗೆಗಳೇನು. ಇಲ್ಲಾಂದ್ರೆ ನಾವು ಫೋರ್ಟ್ ಕಟ್ತಾ ಇದ್ವಿ ಮುಂಚೆ ಜನ. ಹಾ, ಇರಿಗೇಷನ್ ಅದ್ರಲ್ಲಿ ಯಾವ್ದು ಮುಂಚೆನೆ ಇರಿಗೇಷನ್ ಇತ್ತು, ಅದ್ರಲ್ಲಿ ಯಾವ್ದು? ಹಾ, ಅದು ಬರ್ಬೇಕು. ಇರಿಗೇಷನ್ ಅಲ್ಲಿ ಯಾವ್ದು ಮುಂಚೆನೆ ಇದ್ವಲ್ಲ, ಹಾಗಾಗಿ ಹಾ drip irrigation. First one is ಯಾವ್ದಂತ ತಗೊಳ್ಳಿ, ಫಸ್ಟ್ ಡ್ರಿಪ್ ಇರಿಗೇಷನ್. ನೆಕ್ಸ್ಟ್ ಏನೇನು ಇರ್ಬೋದು? Iqta is not a contribution, ಏನ್ ಈಗಿದೆಯಾ ಅದು ಯೂಸ್ ಮಾಡ್ತಾ ಇಲ್ಲ ಅಲ್ಲ. ಸೊ ಹಾಗೆ ಪರ್ಷಿಯನ್ ವೀಲ್. ಸೊ ಒಂದು ಮತ್ತೊಂದು ಯಾವುದು? ಪೋಸ್ಟಲ್. ಅಂದ್ರೆ ಪೋಸ್ಟಲ್ ನಾವು ತಗೊಳಲ್ಲ, ಏನಕ್ಕೆ ಅಂದ್ರೆ ಅಶೋಕನ್ ಕಾಲದಲ್ಲೇ ಪೋಸ್ಟಲ್ ಇತ್ತು, ಇಲ್ಲ ಅಂತ ಹೇಳಿದೆ. ಬಟ್ ದುವಾ ಮತ್ತು ಉಲಕ್ ಮಾತ್ರ ಇವ್ರು ತರ್ತಾ ಹೋಗ್ತಾರೆ. ಓಕೆ, ಹಾಗಾಗಿ ತಗೊಳಲ್ಲ. Okay, next paper. Okay, ಈ ತರ ಕ್ವಶನ್ ಕೇಳ್ತೀಯ ಈಗ. ನೆಕ್ಸ್ಟ್
Seventeen of ಒಂದು ragas, nineteen ragas Hindustani.
ಹ್ಮ್ Hindustani music ಅಂದ್ರೆ in the field of music ಅಂತ ಬರೆಯೋಣವಾ? ಮ್ಯೂಸಿಕ್. ಮತ್ತೆ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಅಲ್ವಾ, ಯಾವ್ದು? ಇಂಡೋ ಇಸ್ಲಾಮಿಕ್ ಸ್ಟೈಲ್ ಅಂತ ಬರೆಯೋಣವಾ? So next Indo Islamic style. ಮತ್ತೆ ಇದೆಲ್ಲ ಮುಸ್ಲಿಮ್ಸ್ ತಗೊಳ್ಳಿ, ಇಸ್ಲಾಮಿಕ್ ಸ್ಟೈಲ್. ಮತ್ತೆ crops. Okay okay crops wheat ಇತ್ತು ಮುಂಚೆನೆ, ಬಟ್ ಎಕ್ಸ್ಟೆನ್ಸಿವ್ ಎಕ್ಸ್ಟೆನ್ಸಿವ್ ಬೆಳಿಲಿಕ್ಕೆ ಹೇಳ್ತಾ ಹೋಗ್ತಾರೆ. ಓಕೆ, ಅಗ್ರಿಕಲ್ ಅದನ್ನಷ್ಟು ತಗೊಂಡು ನಾವ್ ಏನ್ ಮಾಡ್ಬೋದು ಈಗ ಇದನ್ನೆಲ್ಲ ತಗೊಂಡು ಇದನ್ನ ಅಗ್ರಿಕಲ್ಚರ್ ಫೀಲ್ಡ್ ಅಥವಾ ಇನ್ the area agriculture ಅಂತ ತಗೊಂಬೋದು ಇದನ್ನ. ಓಕೆ, ಅಗ್ರಿಕಲ್ಚರ್. ಓಕೆ, ಇದು ಒಂದು ತಗೊಂಡ್ವಿ. ನೆಕ್ಸ್ಟ್ ಕಾಂಟ್ರಿಬ್ಯೂಷನ್ ಬಂದಾಗ ಅವ್ರ ಮ್ಯೂಸಿಕ್, ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಬಂದಾಗ ಇದು ತಗೊಳ್ತೀವಿ, right? Is was plus dance. Dance Hindustani music ನ ಎವಾಲ್ವ್ ಮಾಡ್ತಾರೆ. Hindustani is a contribution of the Muslims ಅಂತ ಕರಿತೀವಿ. ಏನಕ್ಕಂದ್ರೆ ಇದು ಬರೀ ಇಂಡಿಯನ್ ಮ್ಯೂಸಿಕ್ ಅಷ್ಟೆಲ್ಲ, ಇದರಲ್ಲಿ ಪರ್ಷಿಯನ್ ಮ್ಯೂಸಿಕ್ ಬರ್ತಾವೆ. ಹಾಗಾಗಿ ಇದನ್ನ Hindustani is a mixture of Indian plus Persian. Okay, ಹಾಗಾಗಿ ಇದನ್ನ ತರ್ತಾ ಹೋದ್ರ ಅದಕ್ಕೆ ಯಾವುದು Hindu contribution. Purdah is a social evil, ಸಾಮಾಜಿಕ ಪಿಡುಗು, ಅದು ಕಾಂಟ್ರಿಬ್ಯೂಷನ್ ಅಂತ. So any other area food ಅಲ್ಲಿ ಏನೋ ತರ್ತಾ ಹೋದ್ರ ಫುಡ್ ಅಲ್ಲಿ. ಮತ್ತೆ ವೀಟು ಬಾರ್ಲಿ ಇದ್ರೆ ಕರ್ನಾಟಕ ಬಿಟ್ಟು ಕರ್ನಾಟಕ ಬನ್ನಿ, don't go with the Delhi Muslims. Spices, spices India is famous for spices. Karnataka, ಕರ್ನಾಟಕದಲ್ಲಿ ಕರ್ನಾಟಕನೇ ಎಕ್ಸಾಂಪಲ್ ಅದಕ್ಕೆ. ಡಿಶ್, ಹಾ biryani is okay, but biryani ಎಲ್ಲ ಅವರೇ ಮುಂಚೆ ಆಯ್ತು, ಬಟ್ ಬಿರಿಯಾನಿ ಅವರೇ ತರ್ತಾ ಹೋಗ್ತಾರೆ. ನೆಕ್ಸ್ಟ್ ನಂಗೆ ಅದೆಲ್ಲ, ನಂಗೆ ಆಕ್ಚುಲಿ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಬೇಕದು. ಯಾವುದು ಮುಸ್ಲಿಮ್ಸ್ ಕೊಡುಗೆ ಅಂತ ಕರಿತಾ ಹೋಗ್ತೀವಿ. ಹಾ coffee, coffee, coffee is a Muslims food ಬಂದಾಗ coffee. It was introduce by these people, Baba Budan ಅಲ್ವಾ? ಸೊ ಈ ತರ ಕ್ವಶನ್ಸ್ ಗಳು ಕೇಳ್ತೀಯಾರ ಈಗ. ಕ್ವಶನ್ಸ್ ಈ ತರ ಬರ್ತದೆ. ನಾವು ನೆಗೆಟಿವ್ ಆಸ್ಪೆಕ್ಟ್ ಓದಿದ್ವಿ, ಪಾಸಿಟಿವ್ ಅಲ್ಲಿ ಕೇಳ್ತೀಯ ನಾನು. ಹಾ ಹೌದು, ಇವರಲ್ಲ ಮುಸ್ಲಿಮ್ಸ್ ಅಂತ ಕೇಳಿದೆ ನಾನು, ಡೆಲ್ಲಿ ಸುಲ್ತಾನ್ಸ್ ಅಂತ ಕೇಳ್ತಾ ಇಲ್ಲ. ಓಕೆ, ನೆಕ್ಸ್ಟ್ ಬಂದಾಗ ಹಾ calligraphy is these people only introduce. ಮತ್ತೆ any other thing after this ಮತ್ತೇನಿರ್ಬೋದು?
Lake.
ಹಾ ಲೇಕ್ ಅಲ್ಲ. ಸೊ ಗನ್ ಪೌಡರ್, ಇದು ನಿಮಗೆ ನೆಕ್ಸ್ಟ್ ಬರುತ್ತೆ. ಗನ್ ಪೌಡರ್ ಈಗ ಬರೋದಿಲ್ಲ. ಸೊ ನೆಕ್ಸ್ಟ್ ಚಾಪ್ಟರ್ ಅದು ನೆಕ್ಸ್ಟ್ ಚಾಪ್ಟರ್ ಬರ್ತಾ ಹೋಗುತ್ತೆ. ಗನ್ ಪೌಡರ್, ಮಸಿ ಸಿಡಿ ಮದ್ದುಗಳು ಅಂತ ಕರಿತೀವಿ, ಅದು ಅದು ಅವ್ರು ತರ್ತಾ ಹೋಗ್ತಾರೆ. ಸೊ ಇದಾದ್ಮೇಲೆ ಬರುವಂತದ್ದು ಹಿಂದೂಗಳು ಯೂಸ್ ಮಾಡ್ತಿರಲ್ಲ ನೀವು, ಎದ್ರಲ್ಲಿ ಯೂಸ್ ಮಾಡ್ತೀರಾ? ಪೂಜೆಯಲ್ಲಿ ಒಂದು ಒಂದು ವಸ್ತು ಯೂಸ್ ಮಾಡ್ತೀರಾ, ಅದು ಆಕ್ಚುಲಿ ಅವರೇ ತರೋದು. ಯಾವುದು? ಸಾಂಬ್ರಾಣಿ ನಮ್ದು sir, pure Indian, it's ours, especially South Karnataka ನಮ್ದೆ, ಎಸ್ಪೆಷಲಿ ಮಲೆ ಮಹದೇಶ್ವರ ಬೆಟ್ಟ ನಿಮ್ದದು, ಮತ್ತೆ ಮಲ್ನಾಡ್ ಏರಿಯಾದವರು, ವೆಸ್ಟ್ ಕೋಸ್ಟಲ್ ಇದು Malnad area as well as Male Mahadeshwara Betta ತುಂಬಾ ಇಂಪಾರ್ಟೆಂಟ್, ಅಲ್ಲಿಂದ ಬರೋದು. ಈಗ ನೀವ್ ಹಾಕೋದಲ್ಲ, ಬೆಂಗಳೂರಲ್ಲಿ ಹಾಕ್ತಲ್ಲ, ಒಂದಿಷ್ಟ ಹಾಕ್ಬಿಟ್ಟು ಇಡೀ ಮನೆ ತುಂಬಾ ಹೋಗಿ ಅದೆಲ್ಲ ಅದೆಲ್ಲ ಕೆಮಿಕಲ್, ಅದು ಆರ್ಗ್ಯಾನಿಕ್ ಒಂದಿದೆ, ಮರದಲ್ಲೇ ಬರುತ್ತದು, ಮರದಲ್ಲೇ. ಸೊ ಆ ಮರಗಳು ಸಿಗ್ತಾವ ನೀವು, ಧೂಪದ ಮರ ಅಂತ ಕರಿತೀವಿ ಅದನ್ನ, ಧೂಪದ ಮರ ಅಂತ. ಇಷ್ಟು ದಪ್ಪ ಇರುತ್ತೆ ಮರಗಳು. ಯಾರು ನೋಟಿಸ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ನಿಮ್ಗೆ ಮಲೆ ಮಹದೇಶ್ವರ ಬೆಟ್ಟದಾಗ ಅಪರೂಪಕ್ಕೆ ಸಿಗುತ್ತದು. ಆ ಕಡೆಗೆ ಎವರ್ಗ್ರೀನ್ ಫಾರೆಸ್ಟ್, ಅದು ಬಿಟ್ರೆ ನಿಮಗೆ ಇಲ್ಲಿ ವೆಸ್ಟರ್ನ್ ಘಾಟ್ಸ್, ಶೃಂಗೇರಿ ಈ ಕಡೆಗೆ ಚಿಕ್ಕಮಗಳೂರಲ್ಲೆಲ್ಲ ಸಿಗುತ್ತೆ. ಹಾ ಕಡ್ಡಿಗಳು, ಅದಕ್ಕೆ ಇನ್ಸೆನ್ಸ್ ಸ್ಟಿಕ್ಸ್ ಅಂತ ಕರಿತೀವಲ್ಲ, ಅಗರಬತ್ತಿ. ಆಕ್ಚುಲಿ ಅದು ಪರಿಚಯ ಮಾಡಿದ್ದವ್ರೆ. ಇದು ಅಗರಬತ್ತಿ ಅಂತ ನೀವು ಯೂಸ್ ಮಾಡ್ತಿರಲ್ಲ, ಅಗರಬತ್ತಿ ಇಲ್ಲ ಅಂದ್ರೆ ನಿಮ್ ಪೂಜೆನೇ ಆಗೋದಿಲ್ಲ. ಓಕೆ, ಅಗರಬತ್ತಿನ ಆಕ್ಚುಲಿ ಪರಿಚಯ ಮಾಡಿದ್ದೆ ಸೂಫಿಗಳು, ಸೂಫಿಸಮ್. ನೆಕ್ಸ್ಟ್ ಒಂದು ಸೂಫಿ ಪಂಥ, ಸೂಫಿಸಮ್, ಇದೊಂದು ಇಂಪಾರ್ಟೆಂಟ್. ಸೂಫಿಸಮ್, ಅಗರಬತ್ತಿ, ಅಗರ್ ಹಾ ಗುಲಾಬಿ, ಹಾ ರೋಸ್, because ಇದು ತಂದಿದ್ದು ಯಾರು? Babur. Rose was introduce by Babur. Babur ತರ್ತಾ ಹೋಗ್ತಾನೆ. Okay, next. So these are the contributions of these people. Okay, so ಹಾಗಾಗಿ ಈ ತರ ಕ್ವಶನ್ ಗಳನ್ನ ಕೇಳ್ತಾ ಹೋಗ್ತಾನೆ. ಏನ್ ಬೇಕು ಅವನು ಕ್ವಶನ್ಸ್ ಗಳನ್ನ ಕೇಳಬಹುದು. So this is what the story.